ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಇದು ಚಿಂತಿಸುವ ಸಮಯ. ನಿನ್ನನ್ನು ದೇವರ ಆತ್ಮದೊಡನೆ ಬೆಸೆಯುವ ಸಮಯ. ನೀನು ದೇವರ ಆತ್ಮದೊಂದಿಗೆ ಬೆಸೆದು ದೇವರ ಪ್ರೀತಿಯನ್ನು ಸವಿಯುವ ಸಮಯ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ಕೀರ್ತನೆಗಾರನು ತನ್ನ ನುಡಿಗಳನ್ನು ಆಡುವಾಗ ಸುಮಧುರವಾದ ನುಡಿಗಳನ್ನು ಆಡುತ್ತಾನೆ. ಮಾತ್ರವಲ್ಲ, ಪ್ರಭು ಯೇಸು ಸ್ವಾಮಿಯು ಸಹ ಈ ನುಡಿಯನ್ನು ಹೇಳುವುದನ್ನ ನಾವು ಶುಭ ಸಂದೇಶದಲ್ಲಿ ಧ್ಯಾನಿಸುತ್ತೇವೆ. ನೀವು ದೇವರುಗಳು ಎಂಬುದಾಗಿ ಕೀರ್ತನೆಗಾರ ಹೇಳುತ್ತಾನೆ. ಹಾಗೆ ಪ್ರಭು ಯೇಸು ಸ್ವಾಮಿ ಹೇಳುತ್ತಾರೆ, ನೀವು ದೇವರುಗಳೇ ಸರಿ ಎಂಬುದಾಗಿ ಯೇಸು ಸ್ವಾಮಿ ಹೇಳುತ್ತಾರೆ. ಓ ನನ್ನ ಸಹೋದರಿಯೇ, ಓ ನನ್ನ ಸಹೋದರನೇ, ನೀನು ನಿಜವಾಗಿಯೂ ದೇವರೇ? ಚಿಂತಿಸು. ನೀನು ನಿಜವಾಗಿಯೂ ದೇವರೇ? ಖಂಡಿತವಾಗಿಯೂ ನೀನು ದೇವರೇ. ದೈವ ವಚನ ಹೇಳುತ್ತಾ ಇದೆ, ನೀನು ದೇವರೇ, ನಿನ್ನಲ್ಲಿ ದೈವತ್ವವಿದೆ. ದೈವ ವಚನ ಹೇಳುತ್ತಾ ಇದೆ, ನೀವು ದೇವರುಗಳು ಎಂಬುದಾಗಿ ಸ್ಪಷ್ಟವಾಗಿ ಹೇಳುತ್ತಾ ಇದೆ. ಆದರೆ ಈ ದೈವತ್ವ ನಮ್ಮಿಂದ ನಾಶವಾಗಿದೆ. ಯಾಕೆಂದರೆ ನಾವು ದೇವರ ಮಕ್ಕಳಾಗಿ ಜೀವಿಸ್ತಾ ಇಲ್ಲ. ಅದಕ್ಕಾಗಿಯೇ ನಾವು ದೈವತ್ವವನ್ನ ನಾಶ ಮಾಡಿಕೊಂಡಿದ್ದೇವೆ. ದೇವರಿಗೆ ಮೆಚ್ಚುಗೆ ಆದಂತಹ ಕಾರ್ಯಗಳಲ್ಲಿ ನಾವು ಒಂದಾಗುತ್ತಾ ಇಲ್ಲ. ನಮ್ಮ ಪಾಪಕ್ಕೆ ಪ್ರಾಯಶ್ಚಿತ್ತವಿಲ್ಲ, ಪಶ್ಚಾತ್ತಾಪವಿಲ್ಲ, ಪಾಪಕ್ಕೆ ವಿಮುಖರಾಗ್ತಾ ಇಲ್ಲ. ಹೇಗೆ ದೇವರಾಗಲಿಕ್ಕೆ ಸಾಧ್ಯ? ಸಾಧ್ಯವಿಲ್ಲ. ಪ್ರಿಯರೇ, ಪಶ್ಚಾತ್ತಾಪ ಪಟ್ಟು ಪಾಪಕ್ಕೆ ವಿಮುಖರಾಗಿ ದೇವರಿಗೆ ಅಭಿಮುಖರಾಗುವಾಗ ಮಾತ್ರವೇ ನಾವು ದೇವರ ಮಕ್ಕಳು, ಇಲ್ಲದಿದ್ದರೆ ಅಲ್ಲ. ಮನಸ್ಸಿನಲ್ಲಿ ದ್ವೇಷ, ಮತ್ಸರ, ಕೆಟ್ಟತನ, ಸೇಡು, ದೂಷಣೆ, ನಿಂದನೆ, ಅಪವಾದ, ದೇವರಿಗೆ ವಿರುದ್ಧವಾದ ಕಾರ್ಯ, ಅನ್ಯ ವಿಗ್ರಹ ಆರಾಧನೆಗಳು, ಇವೆಲ್ಲವೂ ನಮ್ಮ ದೈವತ್ವವನ್ನ ನಮ್ಮಿಂದ ತೆಗೆದುಹಾಕುತ್ತದೆ. ನೋಡಿ, ಎಷ್ಟೋ ಪ್ರಾರ್ಥಿಸುತ್ತೇವೆ ನಾವು, ಎಷ್ಟೋ ಧ್ಯಾನಗಳಿಗೆ ಹೋಗ್ತೇವೆ, ಆದರೆ ಪರಿವರ್ತನೆ ಇರುವುದಿಲ್ಲ. ಎಷ್ಟೋ ಜನ ಧ್ಯಾನಗಳಿಗೆ ಹೋಗಿ ಶತ್ರುಗಳಾಗಿ ಮಾರ್ಪಾಡಾಗಿ ಹೋಗ್ತಾರೆ. ಧ್ಯಾನಗಳಿಗೆ ಹೋಗಿ ತಮ್ಮ ಪ್ರಾರ್ಥನಾ ಜೀವನವನ್ನು ತ್ಯಜಿಸಿಬಿಡ್ತಾರೆ. ಧ್ಯಾನಗಳಿಗಾಗಿ ಹೋಗಿ ಆಧ್ಯಾತ್ಮಿಕತೆಯನ್ನು ಕಳೆದುಕೊಂಡು ಬಿಡ್ತಾರೆ. ಏನು ಪ್ರಯೋಜನ? ಚಿಂತಿಸು ನನ್ನ ಸಹೋದರ ಸಹೋದರಿ, ನೀನು ಸಹ ನಿನ್ನ ಬಾಳಿನಲ್ಲಿ ಇದನ್ನೇ ಮಾಡುತ್ತಾ ಇರಬಹುದು. ಕಾರಣ, ಸೈತಾನನು ನಿನ್ನನ್ನು, ನಿನ್ನ ಆತ್ಮವನ್ನು ಕೊಳ್ಳೆ ಹೊಡೆಯುತ್ತಾನೆ. ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ, 82ನೇ ಅಧ್ಯಾಯದಲ್ಲಿ 6ನೇ ವಚನದಲ್ಲಿ ಹೇಳ್ತಾನೆ, ನೀವು ದೇವರುಗಳು, ನೀವೆಲ್ಲರೂ ಪರಾತ್ಪರನ ಮಕ್ಕಳು. ನೋಡಿ, ದೇವರುಗಳು ಮಾತ್ರ, ದೇವರುಗಳು ಅಂದ್ರೆ ಯಾರು? ದೇವರ ಮಕ್ಕಳು, ಪರಾತ್ಪರನ ದೇವರ ಮಕ್ಕಳು.
ಆದರೆ ನಾವು ಯಾಕೆ ದೇವರ ಮಕ್ಕಳಾಗಿ ಜೀವಿಸ್ತಾ ಇಲ್ಲ? ನಮ್ಮಲ್ಲಿ ಯಾಕೆ ಕೆಟ್ಟತನ? ನಮ್ಮಲ್ಲಿ ಯಾಕೆ ತಪ್ಪು ಮನೋಭಾವನೆಗಳು? ನಾವು ಯಾಕೆ ಸತ್ಯಕ್ಕೆ ಶರಣವಾಗ್ತಾ ಇಲ್ಲ? ಯಾಕೆ ಕೆಟ್ಟದ್ದನ್ನು ಬಿಟ್ಟು ಬಿಡ್ತಾ ಇಲ್ಲ? ಯಾಕೆ ಪಾಪವನ್ನು ದ್ವೇಷಿಸ್ತಾ ಇಲ್ಲ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ಆಳವಾಗಿ ಚಿಂತಿಸು. ನಾನು ಎಷ್ಟೇ ಶುಭ ಸಂದೇಶ ಸಾರಿ, ಎಷ್ಟೇ ನಾನು ಪ್ರಖ್ಯಾತನೇ ಆಗಿ, ಎಷ್ಟೇ ಧ್ಯಾನಗಳನ್ನು ಕೊಟ್ಟರು, ನನ್ನಲ್ಲಿ ವೈರಾಗ್ಯ, ಮನಸ್ತಾಪ, ಸೇಡು, ದೂಷಣೆ, ನಿಂದನೆ, ಅವಹೇಳನ, ಎಲ್ಲ ದುಂದು ವೆಚ್ಚ ಅಥವಾ ದುಶ್ಚಟ ದುರ್ಮಾರ್ಗಗಳಿದ್ದರೆ ಏನು ಪ್ರಯೋಜನ? ಏನು ಪ್ರಯೋಜನ? ನಾನು ಹೇಗೆ ದೇವರ ಮಗನಾಗಲು ಸಾಧ್ಯ? ಸಾಧ್ಯವಿಲ್ಲ. ನನ್ನಲ್ಲಿ ನಾನು ಪರಿವರ್ತನೆ ಹೊಂದಲು ಯತ್ನಿಸುವಾಗ ಮಾತ್ರವೇ ನಾನು ದೈವತ್ವವನ್ನು ಪಡೆದುಕೊಳ್ಳಲು ಸಾಧ್ಯ. ನಿನ್ನನ್ನು ನೀನು ಅರಿತುಕೊಂಡು, ನಿನ್ನ ಬಲಹೀನತೆಯನ್ನು ಅರಿತುಕೊಂಡು ನೀನು ಪರಿವರ್ತನೆ ಹೊಂದುವಾಗ ಮಾತ್ರವೇ ನೀನು ದೈವತ್ವವನ್ನು ಪಡೆದುಕೊಳ್ಳಲು ಸಾಧ್ಯ. ನೀನು ದೇವರಾಗಲು ಸಾಧ್ಯ. ನೀನು ಪರಾತ್ಮನ ಮಗನು ಮಗಳು ಆಗಲು ಸಾಧ್ಯ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಈ ಬೆಳಗಿನ ಸುಪ್ರಭಾತದಲ್ಲಿ ದಿನವಹಿ ನೀನು ಪ್ರಾರ್ಥಿಸುತ್ತಾ ಇರಬಹುದು, 1 ಗಂಟೆ, 1.5 ಗಂಟೆ, 2 ಗಂಟೆ. ಆದರೆ ನಿನ್ನ ಜೀವಿತದಲ್ಲಿ ಬದಲಾವಣೆ ಏನು? ನೀನು ದಿನಂಪ್ರತಿ ಬಲಿಪೂಜೆಗೆ ಹೋಗುತ್ತಾ ಇರಬಹುದು, ಆದರೆ ನಿನ್ನ ಜೀವಿತದಲ್ಲಿ ಬದಲಾವಣೆ ಏನು? ಅಥವಾ ನೀನು ಎಲ್ಲರ ಪ್ರಾರ್ಥನೆಗಳನ್ನ, ನೀನು ದೈವ ವಾಕ್ಯಗಳನ್ನ ಕೇಳುತ್ತಾ ಇರಬಹುದು, ನಿನ್ನ ಜೀವಿತದಲ್ಲಿ ಬದಲಾವಣೆ ಏನು? ಸಿಕ್ಕಿ ಸಿಕ್ಕಿದಂತ ಧ್ಯಾನ ಮಂದಿರಗಳಿಗೆ ನೀನು ಹೋಗುತ್ತಾ ಇರಬಹುದು, ನಿನ್ನ ಜೀವಿತದಲ್ಲಿ ಬದಲಾವಣೆ ಏನು? ನಿನ್ನ ಕುಟುಂಬವನ್ನು ಪ್ರೀತಿಸುತ್ತಾ ಇದೀಯಾ? ನೋಡಿ, ಕೆಲವು ಸಾರಿ ಧ್ಯಾನಕ್ಕೆ ಹೋಗಿ ಬಂದ ತಕ್ಷಣ ನಾವು ದೊಡ್ಡ ಮೇಧಾವಿಗಳಾಗುವುದನ್ನ ನಾವು ನೋಡುತ್ತೇವೆ. ಧ್ಯಾನಕ್ಕೆ ಹೋಗಿ ಬಂದ ತಕ್ಷಣ ನೀನು ಮಾಡಿದ್ದು ಸರಿ ಇಲ್ಲ, ನೀನು ಮಾಡಿದ್ದು ಸರಿ ಇಲ್ಲ, ಅವರು ಮಾಡಿದ್ದು ಸರಿ ಇಲ್ಲ, ಅವರು ಹೇಳಿದ್ದು ಸರಿ ಇಲ್ಲ, ಬರೀ ಈ ಒಂದು ಅಧಿಕಾರಗಳನ್ನೇ ನಾವು ನೋಡ್ತೇವೆ. ಕಾರಣ, ಅಲ್ಲಿ ನಾನು ಪರಿವರ್ತನೆ ಹೊಂದಲು ತೀರ್ಮಾನಿಸುವುದಿಲ್ಲ, ಮತ್ತೊಬ್ಬರು ನಾನು ಹೇಳಿದಾಗೆ ಕೇಳಬೇಕು ಎಂಬುವಂತ ಮನೋಭಾವನೆ ಬಂದು ಬಿಡುತ್ತದೆ. ಕಾರಣ, ಅವರು ಪವಿತ್ರಾತ್ಮರನ್ನು ಪಡೆದುಕೊಂಡಿರುವುದಿಲ್ಲ. ಇನ್ನು ಕೆಲವರಿಗೆ ಧ್ಯಾನಗಳಿಗೆ ಹೋದರೆ ನಾನು ಎಲ್ಲವನ್ನು ಅರಿತುಕೊಂಡೆ ಎಂಬುವಂತಹ ಚಿಂತನೆ, ಆದರೆ ಅವರು ಅಜ್ಞಾನದಲ್ಲಿಯೇ ಮುಳುಗಿ ಹೋಗ್ತಾರೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ನೀನು ದೇವರು, ನೀನು ದೇವರು, ನಿನ್ನಲ್ಲಿ ದೈವತ್ವವಿದೆ, ದೇವರು ನಿನ್ನಲ್ಲಿ ವಾಸ ಮಾಡುತ್ತಾ ಇದ್ದಾರೆ. ಆದರೆ ನಿನ್ನ ದೇಹವೆಂಬ ದೇವಾಲಯವನ್ನು ನೀನು ನಾಶ ಮಾಡಿಕೊಳ್ಳುವಾಗ ನೀನೇಗೆ ದೇವರಾಗಲು ಸಾಧ್ಯ? ಚಿಂತಿಸು ನನ್ನ ಸಹೋದರ ಸಹೋದರಿ. ನಾನು ಮತ್ತು ನೀವು, ನಾನು ಮತ್ತು ನೀವು, ನಾನು ಮತ್ತು ನೀವು ಚಿಂತಿಸಬೇಕು.
ನಾನು ದೇವರೊಂದಿಗೆ ಬಾಳುವವನಾಗುತ್ತೇನೆ, ಬಾಳುವವನಾಗುತ್ತೇನೆ ಅಂದ್ರೆ ನಾನು ದೇವರಾಗಿಯೇ ಬಾಳಬೇಕು, ದೈವತ್ವವನ್ನು ಧರಿಸಿಕೊಂಡು ಬಾಳಬೇಕೆಂಬುದೇ ಈ ವಾಕ್ಯದ ಅರ್ಥ. ನಾವೆಲ್ಲರೂ ಪರಾತ್ಪರನ ಮಕ್ಕಳು, ಆ ದೇವರ ಮಕ್ಕಳು, ದೇವರ ಕೈಕೃತಿ, ದೇವರ ಶ್ವಾಸದಿಂದ ಬಂದವರು. ದೇವರ ರೂಪದಲ್ಲಿಯೇ ಚಿತ್ರಿಸಲ್ಪಟ್ಟು ದೇವರ ಶ್ವಾಸವನ್ನೇ ನಮ್ಮ ಮೂಗಿನಲ್ಲಿ ಊದಿ ಆ ದೇವರ ಪರಾತ್ಪರ ಮಕ್ಕಳಾಗಿ ಲೋಕದಲ್ಲಿ ಬಂದಂತವರು ನಾವು. ನಾವು ದೇವರುಗಳೇ, ದೇವರ ಪರಾತ್ಪರನ ಮಕ್ಕಳೇ. ಆದರೆ ನಾವು ದೈವತ್ವವನ್ನ ಕಳೆದುಕೊಂಡಿದ್ದೇವೆ, ದೇವರಿಂದ ದೂರವಾಗಿದ್ದೇವೆ, ನಾವು ಪಶ್ಚಾತ್ತಾಪವಿಲ್ಲದೆ ಜೀವಿಸುತ್ತಾ ಇದ್ದೇವೆ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ನೀನ್ ಯಾರೇ ಆಗಿರಬಹುದು, ಯಾಜಕನಾಗಿರಬಹುದು, ಪಾಸ್ಟರ್ ಆಗಿರಬಹುದು, ಸಭಾಪಾಲಕನಾಗಿರಬಹುದು, ಕನ್ಯಾಸ್ತ್ರೀ ಆಗಿರಬಹುದು, ಪ್ರಾರ್ಥಿಸುವನಾಗಿರಬಹುದು, ಶುಭ ಸಂದೇಶ ಸಾರಬಹುದು, ವರದಾನಗಳನ್ನ ಪಡ್ಕೊಂಡಿರಬಹುದು, ಇದೆಲ್ಲವೂ ಏನು ಪ್ರಯೋಜನವಿಲ್ಲ, ಇದಾವುದು ಪ್ರಯೋಜನವಿಲ್ಲ. ಯಾಕೆ ಪ್ರಯೋಜನವಿಲ್ಲ? ನೀನು ನಿನ್ನಲ್ಲಿ ದೈವತ್ವವೇ ಇಲ್ಲದೆ ಕೇವಲ ಈ ಎಲ್ಲ ಕಾರ್ಯಗಳಲ್ಲಿ ನೀನು ಮಗ್ನನಾಗುವುದಾದರೆ ಏನು ಪ್ರಯೋಜನ? ಪ್ರೀತಿಸಲು ಸಾಧ್ಯವಿಲ್ಲ, ಕ್ಷಮಿಸಲು ಸಾಧ್ಯವಿಲ್ಲ, ಸಹಿಸಲು ಸಾಧ್ಯವಿಲ್ಲ, ಕೊಡಲು ಸಾಧ್ಯವಿಲ್ಲ. ಏನು ಪ್ರಯೋಜನ ನಿನ್ನ ದೈವತ್ವ? ಚಿಂತಿಸು ನನ್ನ ಸಹೋದರ ಸಹೋದರಿ, ಚಿಂತಿಸು. ಕೀರ್ತನೆಗಾರ ಹೇಳುತ್ತಾನೆ 82ನೇ ಅಧ್ಯಾಯ 6ನೇ ವಚನ, ನೀವು ದೇವರುಗಳು, ನೀವೆಲ್ಲರೂ ಪರಾತ್ಪರನ ಮಕ್ಕಳು ನಾನೆಂದೇ ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆಯು ಸಲ್ಲಲಿ. ಕೀರ್ತನೆಗಳು 82ನೇ ಅಧ್ಯಾಯ ವಾಕ್ಯ 6. ನೀವು ದೇವರುಗಳು, ನೀವೆಲ್ಲರೂ ಪರಾತ್ಪರನ ಮಕ್ಕಳು ನಾನೆಂದೇ ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 82ನೇ ಅಧ್ಯಾಯ 6ನೇ ವಾಕ್ಯ. ನೀವು ದೇವರುಗಳು, ನೀವೆಲ್ಲರೂ ಪರಸ್ಪರನ ಮಕ್ಕಳು ನಾನೆಂದೇ ಪ್ರಭುವಿನ ವಾಕ್ಯವಿದು.
ದೇವರಿಗೆ
ಕೀರ್ತನೆ 82 6ನೇ ವಾಕ್ಯ. ನೀವು ದೇವರುಗಳು, ನೀವೆಲ್ಲರೂ ಪರಾತ್ಪರನ ಮಕ್ಕಳು ನಾನೆಂದೇ ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಜೀವಂತ ನಿಜ ದೇವರಾಗಿರುವ ಸರ್ವೇಶ್ವರ ಸ್ವಾಮಿ, ಈ ಬೆಳಗಿನ ಸುಪ್ರಭಾತದಲ್ಲಿ ನಿಮ್ಮ ಮುಂದೆ ನಿಮ್ಮ ಮಕ್ಕಳಾಗಿ ನಾವು ಕುಳಿತುಕೊಂಡಿದ್ದೇವೆ ರಾಜ. ನಮ್ಮಲ್ಲಿ ಬಲಹೀನತೆ ಉಂಟು ರಾಜ, ನಮ್ಮಲ್ಲಿ ಕೊರತೆ ಉಂಟು ರಾಜ. ನಾವು ದೈವತ್ವವನ್ನು ಕಳೆದುಕೊಳ್ಳುತ್ತೇವೆ ರಾಜ. ಪಾಪ ಮಾಡುವಾಗಲೆಲ್ಲ ನಮ್ಮ ದೈವತ್ವವು ನಮ್ಮಿಂದ ದೂರವಾಗುತ್ತದೆ ರಾಜ. ಸ್ವಾಮಿ, ನಾವು ನಿಮ್ಮ ನಿಜ ಮಕ್ಕಳಾಗಿ ಬಾಳುವಂತೆ ನಮ್ಮನ್ನು ಅನುಗ್ರಹಿಸಿ. ದೈವತ್ವವನ್ನು ಧರಿಸಿಕೊಂಡು ದೇವರುಗಳಾಗಿ ಪರರ ಜೀವಿತದಲ್ಲಿ ಪ್ರೀತಿಯನ್ನು ಕೊಡುತ್ತಾ, ಶಾಂತಿಯನ್ನು ಕೊಡುತ್ತಾ, ಸಮಾಧಾನವನ್ನು ಕೊಡುತ್ತಾ, ಪರರ ಸೇವೆ ಮಾಡುತ್ತಾ, ನಿಮ್ಮ ವಾಕ್ಯವನ್ನು ಅನುಸರಿಸುತ್ತಾ ಜೀವಿಸಿ ನಾವು ದೈವತ್ವವನ್ನು ಪಡೆದುಕೊಳ್ಳುವಂತೆ ಮಾಡಿರಿ ಸ್ವಾಮಿ.
ನಾವು ನಿಮ್ಮ ಮಕ್ಕಳೇ ಸ್ವಾಮಿ, ಕರುಣಿಸಿರಿ ಸ್ವಾಮಿ. ಇಂದು ಪಶ್ಚಾತ್ತಾಪಕ್ಕಾಗಿ ನಾವು ಪ್ರಾರ್ಥಿಸುತ್ತಾ ಇದ್ದೇವೆ. ನಮ್ಮಲ್ಲಿ ಪಶ್ಚಾತ್ತಾಪವನ್ನು ಕೊಡಿರಿ ಸ್ವಾಮಿ. ಯೇಸುವೇ, ಈ ಬೆಳಗಿನ ಸುಪ್ರಭಾತದಲ್ಲಿ ಪ್ರಾರ್ಥಿಸುತ್ತಿರುವ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲ ಮಕ್ಕಳ ಬದುಕಿನಲ್ಲಿ ಒಂದು ಪರಿವರ್ತನೆಯನ್ನು ಕೊಡಿರಿ ರಾಜ. ಇವರ ಕುಟುಂಬದಲ್ಲಿ ಪರಿವರ್ತನೆಯನ್ನು ಕೊಡಿರಿ ರಾಜ. ಇವರ ಬಾಳ ಸಂಗಾತಿಯಲ್ಲಿ, ಮಕ್ಕಳಲ್ಲಿ, ಒಡಹುಟ್ಟಿದವರಲ್ಲಿ, ಹೆತ್ತವರಲ್ಲಿ ಪರಿವರ್ತನೆಯನ್ನು ಕೊಡಿರಿ ರಾಜ. ನಾನು ಮಾಡುವುದೆಲ್ಲವೂ ಸರಿ, ಪರರು ಮಾಡುವುದೆಲ್ಲವೂ ತಪ್ಪು ಎಂದು ಎಣಿಸುವ ಎಲ್ಲರ ಆಲೋಚನೆಗಳನ್ನು ದೂರ ಮಾಡಿರಿ ರಾಜ. ಇವರ ಅಭಿವೃದ್ಧಿ ಹೊಂದಲಿ, ಇವರ ಕುಟುಂಬ ಉದ್ಧಾರವಾಗಲಿ, ಇವರ ಮನೆಗೆ ಶಾಂತಿಯಾಗಲಿ ಸ್ವಾಮಿ. ಇವರು ಮಾಡುವ ಕಾರ್ಯಗಳು ಸಫಲವಾಗಲಿ, ಇವರ ಪ್ರಯಾಣಗಳು ಆಶೀರ್ವಾದಕರವಾಗಲಿ, ಇವರು ಭುಜಿಸುವ ಅನ್ನ ಪಾನಗಳು ಆಶೀರ್ವಾದವಾಗಲಿ, ಇವರು ಮಲಗುವ ಹಾಸಿಗೆ, ಕುಳಿತುಕೊಳ್ಳುವ ಆಸನಗಳು ಆಶೀರ್ವಾದವಾಗಲಿ, ಇವರನ್ನು ಸಂಧಿಸುವವರ ಆಶೀರ್ವಾದವನ್ನು ಪಡೆಯಲಿ. ಇವರನ್ನು ಪ್ರೀತಿಸುವವರು, ದ್ವೇಷಿಸುವವರು, ಇವರಿಗೆ ವಿರುದ್ಧವಾಗಿ ಹೋರಾಟ ಮಾಡುವವರು, ಇವರಿಗಾಗಿ ಪ್ರಾರ್ಥಿಸುವವರು, ಇವರೆಲ್ಲರನ್ನು ಆಶೀರ್ವದಿಸಿರಿ ಸ್ವಾಮಿ. ನಿನಗಾಗಿ ಹಂಬಲಿಸುವ ಈ ಮಕ್ಕಳ ಹೃದಯದಲ್ಲಿ ನಿಮ್ಮ ದೇಗುಲವು ಸ್ವಾಮಿ ಕಟ್ಟಲ್ಪಡುವಂತೆ ಮಾಡಿರಿ ಸ್ವಾಮಿ. ಯೇಸುವೇ, ಇವರ ಪ್ರಾರ್ಥನಾ ಜೀವನವು ಅಭಿವೃದ್ಧಿ ಹೊಂದಲಿ ರಾಜ. ನಿಮ್ಮ ಪವಿತ್ರಾತ್ಮರು ಇವರಲ್ಲಿ ನೆಲೆಗೊಳ್ಳುವಂತೆ ಮಾಡಿರಿ ರಾಜ. ಸ್ವಾಮಿ, ತಲೆಯಿಂದ ಪಾದದವರೆಗೂ ಈ ಮಕ್ಕಳು ನಿಮ್ಮ ಪರಿಶುದ್ಧ ರಕ್ತಕ್ಕೆ ಒಪ್ಪಿಸಿಕೊಡುತ್ತಾ, ಎಲ್ಲ ಕಟ್ಟುಗಳು ಬಂಧನಗಳು ಬಿಚ್ಚಿ ಹೋಗಲು ಸ್ವಾಮಿ ಆಜ್ಞಾಪಿಸುತ್ತಾ, ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್.
ಆಮೇನ್.
ಆಮೇನ್. ಆಮೇನ್.